ಗಂಗಿ, ನೋಡ್ದೇನೆ ನನಗೆ ಎಷ್ಟು ಸನ್ಮಾನ ಮಾಡಿದ್ರು. ನಾನು ಭಾಷಣ ಚೆನ್ನಾಗಿ ಮಾಡಿದ್ನೇನೆ? ಹೆಂಗಿತ್ತೆ ಭಾಷಣ? ಏನೋ ಚೆನ್ನಾಗಿ ಮಾಡಿದೆ ಅತ್ತೆ. ಆದ್ರೆ ಆ ಸೇಳಿನೂ ಬೈರನ ಹತ್ರನೂ ನಿಧಿನ ಮತ್ತೆ ನಾನು ತಗೊಂಬಂದಿದ್ದೀನಿ ಅಂತ ನಾ ಸುಳ್ಳು ಹೇಳಿದ್ದಲ್ಲ ನಮ್ಮ ಹತ್ರ. ಅದನ್ನ ಸತ್ಯನ ಬಾಯ್ ಬಿಟ್ಟೆ ನೀನು ಭಾಷಣ ಮಾಡೋ ಇದ್ರಾಗೆ. ಅದೆಲ್ಲ ನಿನ್ಗೆ ನೆನಪಾಗ್ಲಿಲ್ವಾ? ಸುಳ್ಳ? ಏನ್ ಸುಳ್ಳೆ? ಅದೇ ನಿಧಿ ಮತ್ತೆ ನಮಗೆ ಸಿಕ್ಕೈತೆ, ಮತ್ತೆ ನಾನು ಸಾವುಕಾರ ಸಾಕಮ್ಮ ಆಗ್ತೀನಿ, ಅಲ್ಲೆಲ್ಲ ಬಚ್ಚಿಕ್ ಬಂದಿದೀವಿ, ಸ್ವಲ್ಪ ದಿನ ಆದ್ಮೇಲೆ ತರ್ತೀನಿ ಅಂತ ಹೇಳಿದ್ದೆ ತಾನೇ? ಆದ್ರೆ ಭಾಷಣದಾಗ ಏನ್ ಹೇಳ್ದೆ ನೀನು? ಏನ್ ಹೇಳಿನಿ? ಏನ್ ಹೇಳ್ದೆ ಅಂತ ನಿನ್ಗೆ ನೆನಪಿಲ್ವೇನೆ ಸಾಕಮ್ಮ? ನಿಧಿನ ಸಿಕ್ಕಿರೋದ್ನ ನಾನೇನೆ ಇಷ್ಟಪಟ್ಟು ಸರ್ಕಾರಕ್ಕೆ ಒಪ್ಸಿದೀನಿ, ಅದಕ್ಕೆ ನನಗೆ ಸನ್ಮಾನ ಮಾಡ್ತಾ ಇದ್ದಾರೆ. ನನಗೇನು ಆಸೆ ಇಲ್ಲ ಅಂತದ್ದು, ಆದ್ರೂ ಸನ್ಮಾನ ಮಾಡ್ತಾ ಇದ್ದಾರೆ, ಬಹುಮಾನ ಕೊಡ್ತಾ ಇದ್ದಾರೆ ಅಂತ ಏನೇನು ಬುರುಡೆ ಬಿಟ್ಟೆ. ಅವತ್ ನೋಡಿದ್ರೆ ನಿಧಿ ನನಗೆ ಸಿಕ್ಕೈತೆ, ಮತ್ತೆ ನಾನು ಸಾವುಕಾರ ಆಗ್ತೀನಿ ಅಂತ ಹೇಳಿ ನಮ್ಮ ಹತ್ರ ಬುರುಡೆ ಬಿಟ್ಟೆ. ಓ, ಹಂಗೆ ಹೇಳಿದ್ನ ನಾನು? ಅಯ್ಯೋ, ಈಗ ಸಿಗಾಕೊಂಬಿಟ್ನೆ. ಹೋದ್ರೆ ಹೋಗ್ಲಿ ಬಿಡು. ಅಯ್ಯೋ, ಅವತ್ತಂತೂ ಬಾಯಿ ಬಿಡ್ಕೊಂಡು ಹೋದ್ರಲ್ಲ ನಾನು ಸುಳ್ಳು ಹೇಳಿದ್ದಕ್ಕೆ. ಅಷ್ಟೇ ಸಮಾಧಾನ ನನಗೆ. ಇವತ್ತು ಏನಿದೆಯೋ ಸತ್ಯ ಅದನ್ನ ಒಪ್ಕೊಂಡ್ಬಿಡ್ತೀನಿ.
ಏನ್ ಸಾಕಂದಕ್ಕ, ಆ ಥರ ಯೋಚನೆಗೆ ಮಾಡ್ತಾ ಇದ್ದೀರಾ? ಎಲ್ಲ ಮರ್ತ್ಬಿಟ್ರಾ ನಿಮ್ದು ಹೇಳಿದ್ದು ಎಲ್ಲ?
ಅಯ್ಯೋ, ನಾನು ಅವತ್ತು ಹೇಳಿದ್ದೆಲ್ಲ ಸುಮ್ಮನೆ ತಮಾಷೆಗೆ ಕಣೆ ಬಾನು, ಅದನ್ನೇ ನೀವು ನಿಜ ಅನ್ಕೊಂಡ್ಬಿಟ್ರಾ? ಅಯ್ಯೋ, ನೀವು ನಂಬ್ತಿರೋ ಇಲ್ವೋ ಅಂತ ಹೇಳಿ ಸುಮ್ಮನೆ ಒಂದು ಸುಳ್ಳು ಹೇಳ್ದೆ. ನಮಗೆ ಸಿಕ್ಕೈತೆ, ಎಲ್ಲ ಬಚ್ಚಿಗೆ ಬಂದಿದ್ದೀವಿ, ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ತಗೊಂಬರ್ತೀನಿ ಅಂತ ನಾನು ನಿಮಗೆ ಸುಳ್ಳು ಹೇಳ್ದೆ. ಅದಕ್ಕೆ ನೀವು ನೋಡೋ ಅವತ್ತು ಗಾಬರಿಯಿಂದ ನಾನು ಅದನ್ನೇ ನಂಬ್ಕೊಂಡು ನಿಜ ಅನ್ಕೊಂಡು ಹೋಗ್ಬಿಟ್ರಿ. <laughs> ನಮಗೆ ಗೊತ್ತಿತ್ತು ಕಣೆ ಸಾಕಮ್ಮ, ನೀನು ಹೋಗಿದ್ರು ಅಲ್ಲಿ ಏನು ನಿನಗೆ ಸಿಕ್ಕಿರಲ್ಲ ಅಂತನ ನಿನ್ ಮಕ ನೋಡ್ತಿದಂಗೆ ನಮಗೆ ಗೊತ್ತಾಯ್ತು. ಆದ್ರೆ ನೀನು ಸುಳ್ಳು ಹೇಳ್ಬಿಟ್ಟೆ ಅವತ್ತು. ನಾವಿದ್ರು ಇರ್ಬೋದೇನೋ ಅಂತ ಒಂದು ಅಂದಾಜಿಗೆ ಸುಮ್ಮನೆ ಹೋದ್ವಿ ಅವತ್ತು. ನಾವೇನೇ ನಂಬಿರ್ಲಿಲ್ಲ ನಿನ್ನ ಪೂರ್ತಿನ. ಯಾಕಂದ್ರೆ ನಿನ್ನ ಅಷ್ಟು ಸುಲಭವಾಗಿ ನಂಬಕ್ಕಾಗಲ್ವಲ್ಲ. ಯಾವಾಗ ನಿಜ ಹೇಳ್ತೀಯೋ ಯಾವಾಗ ಸುಳ್ಳು ಹೇಳ್ತೀಯೋ ಯಾರಿಗ್ ಗೊತ್ತು? ಅಯ್ಯೋ, ನಿಧಿ ಸಿಕ್ಕಿದ್ದು ನನಗೆ ಒಂಥರ ಅದೃಷ್ಟ ಇದ್ದಂಗೆನೆ. ಯಾಕೆ ಹೇಳು? ನನಗೆ ಪೊಲೀಸ್ನರೇ ನಮ್ಮೂರಿಗೆ ಬಂದು ಸನ್ಮಾನ ಮಾಡಿರು. ನಾನು ನಾಲ್ಕು ಜನನ ಉದ್ದೇಶಿಸಿ ಭಾಷಣ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಆಮೇಲೆ 10,000 ರೂಪಾಯಿ ಬಹುಮಾನ ಬೇರೆ ಕೊಟ್ಟವ್ರೆ. ನೋಡಿಲಿ, ನೀನ್ ಎಂದಾದ್ರೂ 10,000 ರೂಪಾಯಿ ನೋಡಿದ್ಯಾ? ಕೈಯಾಗ ಹಿಡ್ಕೊಂಡಿದ್ಯಾ? ನೋಡು, ನಾನು 10,000 ರೂಪಾಯಿ ಬಹುಮಾನ ಗೆದ್ದಿದ್ದೀನಿ. ಅದೆಲ್ಲ ನನ್ನ ಅದೃಷ್ಟದಿಂದಾನೇ. ಮತ್ತೀಗ ನಿಧಿ ಸಿಗ್ದಿದ್ರೆ ಓಟೆ ಹೊತ್ತು ಬಿಡು, ಹೋದ್ರೆ ಹೋಗ್ಲೇಳು, ನನ್ನ ನಡೆ ಬರ ಅನ್ಕೊಂಡು ಇದ್ರಲ್ಲೇನೆ ಸಂತೋಷ ಪಡ್ತೀನಿ. ನಿನ್ಗೆ ಇದೂನು ಇಲ್ವಲ್ಲ ನಿಮ್ಮಿಬ್ರಿಗೂನು? ಇಲ್ಲ ಕಣಮ್ಮ, 10,000 ನಾವೆಂದು ನಾವು ನೋಡೇ ಇಲ್ಲ. ಸರಿ ಆತು ಬಿಡು, ಮಜಾ ಮಾಡು. 10,000 ದುಡ್ಡು ಸಿಕ್ಕೈತಲ್ಲ, ಇನ್ನೇನು 10,000 ಖಾಲಿ ಆಗತಕ್ಕನ ನಿನ್ನ ಹಿಡಿಯಕ್ಕೆ ಆಗಲ್ಲ. ಏನ್ ಕೋಳಿ ಕುರಿ ಮಾಂಸ ಎಲ್ಲ ತಂದು ಕೋಳಿ ಸಾರು ಕೋಳಿ ಸಾರು ಚೆನ್ನಾಗಿ ಮಾಡ್ಕೊಂಡು ತಿಂದ್ಬಿಡು. ಇವತ್ತೇನಾದ್ರೂ ಕೋಳಿ ಸಾರು ಕುರಿ ಸಾರು ಮಾಡ್ತೀರೇನ್ ಮನೆಯಾಗ ಹೆಂಗೆ? ಹ್ಞೂ ಕಣೆ, ನನ್ನ ಮಗು ನಾಳೆ ಕಳ್ಸಿದೀನಿ, ಒಂದು 2 ಕೆಜಿ ಕುರಿ ಮಾಂಸ ತಗೊಂಬ ಅಂತಾನ. ತಗೊಂಬರಕ್ ಹೋಗ್ಯಾನ, ಈಗ್ಲಾಗ್ಲ ತಾಂಬತ್ತಾನೆ. ಇನ್ನೇನು ಮಾಡ್ತೀವಿ ಕುರಿ ಸಾರು. ಬರ್ರಿ, ಉಂಡೋಗಿರಂತೆ ಕುಕ್ಕ ಬರ್ರಿ. ಬಾನು ಬಾರೆ, ನೀನು ಉಣ್ಣುವಂತೆ.
ಬೇಡಮ್ಮ, ನಮ್ಗೇನು ಬೇಡ, ನಾವೂನು ಮನೆಯಾಗ ಮಾಡ್ಕೊಂಡು ತಿಂತೀವಿ. ಸರಿ, ಹೋಗ್ತೀವಮ್ಮ. ಹಾ, 10,000 ರೂಪಾಯಿ ಹುಷಾರು ಹುಷಾರಾಗಿಕ್ಕೆ. ಅದನ್ನು ಆಮೇಲೆ ಯಾರನ್ನ ಬಂದು ಒತ್ ಕಿತ್ಕೊಂಡು ಹೋದಾರ ಕಳ್ರು. ಅಯ್ಯೋ ಹಿರೇ ತಾಯಿ, ಅಯ್ಯೋ ನನಗೆ ಬಹುಮಾನ ಕೊಟ್ಟೆವ್ರೆ. ಅದ್ರಾಗೇನೆ ಕುರಿ ಮಾಂಸನ 2 ಕೆಜಿ ತತ್ತಾನಂತೆ. ನಾವು ಮೂವರೇ ಇರೋದು, ನನ್ನ ಗಂಡನೂ ಇಲ್ಲ, ಅಲ್ಲೆಲ್ಲ ಕೆಲಸ ಮಾಡ್ಕೊಂಡು ಐತಯ್ಯಪ್ಪ. ಏನು ಓಟು ನಾವೇನು ಉಂಬಲ್ಲ, ಇರ್ರಿ ಊಟ ಮಾಡ್ಕೊಂಡು ಹೋಗಿರಂತೆ, ಏನು ಪರವಾಗಿಲ್ಲ. ಹಾ.
ಯಮ್ಮ ಯಮ್ಮ, 2 ಕೆಜಿ ಕುರಿ ಮಾಂಸ ತಂದಿದ್ದೀನಿ ಕಣಮ್ಮ. ಹ್ಞೂ ಗಂಗಿ ತಗಳೆ, ಹೋಗಿ ಸಾರು ಮಾಡು, ಜಲ್ ಜಲ್ದು ಊಟ ಮಾಡೋಣ. ಹ್ಞೂ ನನಗಂತೂ ಎಷ್ಟೊತ್ತಿಗೆ ಕುರಿ ಈ ಸಾರ್ನಾಗೆ ಉಮ್ತೀನೋ ಅನ್ನಿಸ್ತೈತಿ. ತಗ ತಗ ಜಲ್ದು.
ದಿನನಾಗ ಗಂಗಿ ತಗೊಂಡೋಗಿ ಜಲ್ದು ಖಾರ ಪರ ಹರ್ದು ಅಚ್ಚುಕಟ್ಟಾಗಿ ಚೆನ್ನಾಗಿರ್ಬೇಕು. ಒಂದಿಟ್ಟು ಖಾರ ಖಾರವಾಗಿರ್ಬೇಕು, ಹಂಗ್ ಮಾಡು. ಸ್ಯಾನಿ ದಿನ ಆಗೈತಿ ಕುರಿ ಸಾರ್ನಾಗುಂಡು. ತಗೊಂಡೋಗಿ ಮಾಡೋಕ್ ಹೋಗಿ. ಕೊಡಪ್ಪ, ಮಾಡ್ತೀನಿ, ತಗೊಂಡೋಗಿ.
ಸರಿ ಅಮ್ಮ, ನನಗೆ ಸ್ವಲ್ಪ ಇಲ್ಲೇ ಕೆಲಸ ಐತೆ, ಹೋಗಿ ಬರ್ತೀನಿ. ಸಾರಾಗವಷ್ಟೊತ್ತಿಗೆ ಬಂದ್ಬಿಡ್ತೀನಿ.
ಎಲ್ಲಿಗೆ ಹೋಗ್ತೀಯೋ? ಏನ್ ಕೆಲಸ ಇತ್ತು ಅಂತದ್ದು? ಹಾ, ಕುಕ್ಕ ಇಲ್ಲೇನೆ. ಹಾ, ಹಣ್ಣು ಕೊಡ್ತೀನಿ ತಿಂಬಿವಂತೆ. ದ್ರಾಕ್ಷಿ ಹಣ್ಣು, ಸೇಬೆಹಣ್ಣು ಮಸ್ತಾಗ ಇದಾವ ಹಣ್ಣು ಇದ್ರಾಗೆ ಪುಟ್ಟೆಗೆ. ಅಯ್ಯೋ ಸಾಕಮ್ಮ, ಈಗ ಕುರಿ ಸಾರು ಮಾಡ್ತಾ ಇದ್ದಾರೆ. ಅವ್ನು ಹೋಗ್ತಾ ಇರೋದು ಬೇರೆ ಎಲ್ಲೂ ಅಲ್ಲ, ಎಣ್ಣೆ ಕುಡಿಯಕ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಹಾ, ಅಲ್ವೇನೋ ನಾಗ? ಏನು ಎಣ್ಣೆ ಕುಡಿಯಕ್ ಹೋಗ್ತೀಯಾ? ಹಾ, ಎಣ್ಣೆನೂ ಬೇಡ ಗಿಣ್ಣೆನೂ ಬೇಡ, ಬಾಯಿಲಿ ಹಣ್ಣು ತಿಂಬಿವಂತೆ.
ಹೋಗಮ್ಮ, ಕುರಿ ಸಾರ್ನಾಗ ಉಮ್ತಾ ಇದ್ದೀನಿ, ಹಣ್ಣು ಯಾರು ತಿಂತಾರೆ? ಸುಮ್ಮನೆ ಹಣ್ಣ ತೆಗ್ದಿಕ್ಕೋಗು, ನಾಳೆಗೂ ಯಾವಾಗನ ತಿಂಬಕ್ಕಾಗುತ್ತೆ. ಇವತ್ತು ಕುರಿ ಸಾರ್ನಾಗ ಉಣ್ಬೇಕು, ಹಣ್ಣು ತಿಂದರೆ ತಿರ್ಗಾ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಕುರಿ ಸಾರ್ನಾಗ ಸರಿಯಾಗಿ ಉಂಬಕ್ಕಾಗಲ್ಲ. ಇವತ್ತು ಬೇಡ ಹಣ್ಣು, ತೆಗ್ದಿಕ್ಕೋಗು ಒಳಕ್ಕೆ. ಸರಿ, ನಾನು ಬರ್ತೀನಿ.
ಏ ನಾಗ, ನಾಗ ನಿಂತ್ಕೊಳ್ಳು. ಹೊರಟ ನೋಡು, ಎಣ್ಣೆ ಕುಡಿಯಕ್ ಆಲೇನಿ, ದುಡ್ಡೊಂದಿಟ್ಟು ಕೈಗೆ ಸಿಕ್ತಲ್ಲ. ಈ ಹೋಗೇ ಬಿಟ್ಟ. ಕುಡುಕ್ ನನ್ನ ಮಗ. ನಾನು ಒಂದಿಟ್ಟು ದುಡ್ಡು ಕೊಟ್ಟಿದ್ನಲ್ಲ, ಕುರಿ ಮಾಂಸ ತಂದೆವನೇ, ಅದ್ರ ಮಿಕ್ಕಿರೋ ದುಡ್ಡಾಗ ಇವಾಗ ಎಣ್ಣೆ ಕುಡ್ದು ಬರ್ತಾನೆ ಅನ್ಸುತ್ತೆ. ಹೋಗ್ಲಿ ಬಿಡು, ಇವತ್ತೊಂದ್ ದಿವಸ ಅಲ್ವೇ, ಖುಷಿಯಾಗಿರ್ಲಿ ಎಣ್ಣೆ ಕುಡ್ದು. ನಾಳೆಗಿಂದನ ಕುಲಿನ ಗದುಮ್ತೀನಿ. ಹಾ, ಹೆಂಡತಿ ಜೊತೆಗೆ ಹೋಗ್ಬೇಕು ಅವನನ್ನು. ಸಾಕಮ್ಮ, ಅಂದ್ರೆ ನಿಂದು ನಿಧಿ ಹುಡುಕಾಟ ಅದೆಲ್ಲ ಇಲ್ಲಿಗೆ ಮುಗೀತು ಅನ್ನು. ಹಾ, ಇನ್ಮೇಲೆ ಹೊಸ ಜೀವನ. ಹ್ಞೂ ಕಣೆ ಭಾಗ್ಯಮ್ಮ, ಆ ನಿಧಿ ಬಂದು ಏನೆಲ್ಲ ಕಷ್ಟಪಟ್ಟೆ ಸಂತೋಷಪಟ್ಟೆ ಎಲ್ಲ ಆಯ್ತು. ಈ ಕೊನೆಗೆ ಈ 10,000 ರೂಪಾಯಿ ಮಾತ್ರ ನಂದಾಯ್ತು. ಹೆಂಗೋ ಆ ದೇವರು ನನಗಿಷ್ಟ ಆದ್ರೂ ಕೊಟ್ಟೆವನಲ್ಲ ಅಂತ ಹೇಳಿ ಸಂತೋಷ ಆಗ್ತೈತಿ ನಿಮ್ಮನ್ನ ನೋಡಿದ್ರೆ. ಹಾ, ನಿಮ್ಗೆ ಅದು ಇಲ್ವಲ್ಲ. ಹಾ, ನಾನೇ ಅದೃಷ್ಟವಂತೆ.
ಹೋಗು ಹೋಗು, ಆ ದುಡ್ಡ ಎಲ್ಲಾದ್ರೂ ಬಚ್ಚಿಡು ಸಾಕಮ್ಮ, ಮನೇಲಿ ಇಟ್ಕೋಬೇಡ. ಆಮೇಲೆ ಎಲ್ರು ನೋಡಿದಾರಲ್ಲ, ನಮ್ಮೂರಿನ ಜನಗಳಿಗೆ ಎಲ್ರಿಗೂ ಗೊತ್ತು ನಿಮ್ದಕ್ಕೆ 10,000 ರೂಪಾಯಿ ಬಹುಮಾನ ಸಿಕ್ಕಿದೆ ಅಂತ. ಯಾರಾದ್ರೂ ಬಂದು ಕಳ್ತನ ಮಾಡ್ಕೊಂಡು ಇದು ಹೋದ್ಗಿದರು. ಎಲ್ಲಾದ್ರೂ ಇಟ್ಬಿಡು ಅದನ್ನ ಯಾರ ಮನೆಯಲ್ಲಾದ್ರೂ. ನಿಮ್ ಮನೇಲಿ ಬೇರೆ ಬಾಗ್ಲು ಬೇರೆ ಸರಿ ಇಲ್ಲ. ಹಾ, ನಿಮ್ದು ಬೇರೆ ಮಲ್ಕೊಂಡ್ಬಿಟ್ರೆ ಹೆಚ್ಚರನೇ ಆಗಲ್ಲ. ಹಾ, ಅದಕ್ಕೆ ಹೇಳ್ತಾ ಇದೀನಿ, ಯಾರ ಮನೇಲಾದ್ರೂ ಕೊಟ್ಬಿಡು.
ಯಾರ ಮನೇಲಿ ಯಾಕೆ ಕೊಡ್ಬೇಕು? ಅಯ್ಯೋ, ನಾನೇ ಸೆರಗ್ನ ಕೇಕ್ ಕಟ್ಕೊಂಡು ಮನಿಕಂತೀನಿ. ಅದ್ ಯಾವನ್ ಕಳ್ಳ ಬರ್ತಾನೋ ನೋಡೋಣ. ಹಾ, ಅಷ್ಟು ಧೈರ್ಯವಾಗಿ ಯಾವನ್ಗುನು ಈ ಧೈರ್ಯ ಇಲ್ಲ ಈ ಸಾಕಮ್ಮನ ಮನೆಗೆ ಬರಕ್ಕೆ. ಹಾ. ಓ, ಹಂಗಂದು ಅಂದು ನಿಮ್ಮತ್ತಿಗೆ ಆ ಸೇಳಿನೂ ಬೈರಾನು ನಿಮ್ಮ ನಿಮ್ಮ ಆಸ್ತಿನೆಲ್ಲನ ಓಡ್ಕೊಂಡೋಗಿ ನಿಮ್ಮನ್ನ ಬೀದಿ ಪಾಲ್ ಮಾಡಿದ್ದು. ಹಾ, ಇನ್ಮೇಲಾದ್ರೂ ಹುಷಾರಾಗಿರು. ನಡಿಯ ಬಾನು, ಹೋಗೋಣ. ಪದ್ದು ಯಾಕೋ ಬಂದ್ಲು? ಪದ್ದು, ಏನಮ್ಮ ಸಾಕಮ್ಮರ ಮನೆ ತಕ್ ಬಂದಿದ್ಯಾ? ಅನು, ನಡಿಯ ಹೋಗೋಣ, ಬತ್ತೀನಿ.
ಆಮೇಲೆ ಬರ್ತೀನಿ, ನೀವು ಹೋಗಿ ಬಾಗಿಂದ ಅಕ್ಕ.
ಸಾಕಮ್ಮ, ಸಾಕಮ್ಮ, ನಮ್ಮ ಅಜ್ಜಿ ಕರಿತೈತೆ ನಿನ್ನ, ಯಾಕನ ಹೋಗ್ಬೇಕಂತೆ.
ನಿಮ್ಮಜ್ಜಿನ? ಯಾರು, ಕಿವುಡಜ್ಜಿನ? ನನ್ನ ಯಾಕೆ ಕರೆಯುತ್ತೆ?
ಯಾಕ ಯಾರಿಗ್ ಗೊತ್ತು, ಹೋಗಿ ಸಾಕಮ್ಮನ ಬರಕ್ ಕೇಳೆ ಪದ್ದು ಅಂತ ಹೇಳ್ತು. ಅದಕ್ಕೆ ನಾನು ಬಂದ್ ಹೇಳ್ತಾ ಇದ್ದೀನಿ. ನನಗೇನ್ ಗೊತ್ತು ಯಾಕ ಏನ. ಹೋಗು, ಕರಿತೈತಿ.
ಅಯ್ಯೋ, ಕಿವುಡಜ್ಜಿ ನನ್ನ ಹೇಳ್ಕಳಿಸ್ತಾ? ನನ್ಗೆ ಯಾಕಪ್ಪ ಹೇಳ್ಕಳಿಸ್ತು? ನಂತಾಗ ಏನೈತಿ ಅಂತದ್ದು ಮಾತಾಡೋಂಥದ್ದು? ಅಯ್ಯೋ, ಏನಾದ್ರೂ ಬೈಯಕ್ಕೆ ಕರ್ದಿರ್ಬೋದು ಅನ್ಸುತ್ತೆ. ನಾನೇನು ತಪ್ಪು ಮಾಡಿದ್ದೀನಿ ಆ ಕಿವುಡಜ್ಜಿಗೆ? ಏನೂ ಮಾಡಿಲ್ವಲ್ಲ, ಯಾಕಿರ್ಬೋದು? ಅಯ್ಯಯ್ಯೋ, ಆ ಕಿವುಡಜ್ಜಿ ತಕ ಹೋಗೋಕೆ ಭಯವಾದಂಗಾಗುತ್ತೆ. ಅಲ್ಲ, ನನ್ನ ಎಂದೂ ಹೇಳ್ ಕಳಿಸ್ತಾ ಇರಲಿಲ್ಲ, ಇವತ್ತು ಯಾಕೆ ಹೇಳ್ ಕಳಿಸ್ತು ಅವಜ್ಜಿ? ಹಾಂ, ಹೋಗೋದೋ ಬ್ಯಾಡವೋ? ಅಯ್ಯೋ, ಒಂದು ಕಡೆಗೆ ಹೋದ್ರೆ ಎಲ್ಲಿ ಮಕ್ಕುಗಿತಾಳೋ ಅವಜ್ಜಿ ಅನ್ನಂಗಾಗುತ್ತೆ. ಹೋಗ್ದಿದ್ರೆ ಯಾಕೆ ಹೇಳ್ ಕಳಿಸಿರ್ಬೋದು ಅಂತ ನನ್ನ ತಲೆಯಾಗೆ ಕೊರಿತಾ ಇರುತ್ತೆ. ಏನು ಮಾಡೋಣ ಇವಾಗ? ಈ ಪದ್ದು ನೋಡಿದ್ರೆ ಸರಿಯಾಗಿ ಹೇಳ್ತಿಲ್ಲ, ಯಾಕೆ ಏನು ಎತ್ತ ಅಂತಾನ.
ಏನ್ ಸಾಕಮ್ಮ, ಆ ತರ ಯೋಚನೆ ಮಾಡ್ತಾ ಇದೀಯಾ? ಹೋಗು, ಕಿಡಿಗೆ ಅಜ್ಜಿ ನಿಮ್ದಕ್ಕೆ ಏನೋ ಹೇಳ್ ಕಳ್ಸಿದಾರೆ ಅಂತೆ. ಏನಾದ್ರೂ ನಿಮ್ಗೂ ಕೂಡ ಕಿಡಜ್ಜಿ ಕೂಡ ಬಹುಮಾನಗೆ ಕೊಡ್ತಾರೆ ಅನ್ಸುತ್ತೆ. ನಿಮ್ದಕ್ಕೆ ಸನ್ಮಾನ ಮಾಡಿದಾರಲ್ಲ, ಅದಕ್ಕೆ ಏನೋ ಕರ್ದಿರ್ಬೇಕು ಏನೋ ಹೇಳಲಿಕ್ಕೆ. ಹೋಗು, ಮಾತಾಡ್ಸ್ಕೊಂಬ ಹೋಗು. ಯಾಕೋ ಅಷ್ಟೊಂದು ಯೋಚನೆಗೆ ಮಾಡ್ತಾ ಇದೀಯಾ? ಹಾ, ಯಾಕೆ ಭಯನಾ ಕಿಡುಗೆ ಅಜ್ಜಿ ಹತ್ರ ಮಾತಾಡಕ್ಕೆ? ಹಾ, ಹೋಗು ಸಾಕಮ್ಮ.
ಮತ್ತೆ ಕಿವುಡಜ್ಜಿ ಎಲ್ಲಂದ್ರೆ ಅಲ್ಲಿ ನನ್ನ ಸರಿಯಾಗಿ ಮಕ್ಕುಗಿತಾ ಇರ್ತಾಳೆ. ಈಗ ಏಳ್ ಕಳ್ಸಿದ್ದಾಳೆ ಅಂದ್ರೆ ಏಳ್ ಕಳ್ಸಿ ಮಕ್ಕುಗಿಯಕ್ಕಿರ್ಬೋದೇನೋ ಅಂತ ನನಗೆ ಭಯವಾಗ್ತೈತೆ ಕಣೆ ಬಾನು. ಈ ಹೋಗನೋ ಬ್ಯಾಡವೋ ಅನ್ನಿಸ್ತೈತಿ. ಅಯ್ಯೋ, ಆ ಕಿವುಡಜ್ಜಿ ಅದಕ್ಕೇನು ಕೇಳಿಸಲ್ಲ, ಏನಿಲ್ಲ. ನಾವೇನಾನ ಹೇಳಿದ್ದು ಅದೇನಿಲ್ಲ, ಅದ್ರ ಪಾಡಿಗದು ಸರಿಯಾಗಿ ಬೈತಲೇ ಇರ್ತಾಳೆ. ಅದಕ್ಕೆ ನನಗೆ ಭಯ ಆಗ್ತೈತೆ ಹೋಗಕ್ಕೆ. ಯಾಕೆ ಹೇಳ್ ಕಳ್ಸಿರ್ಬೋದು ಏನು ಒಂದು ಗೊತ್ತಾಗ್ತಾ ಇಲ್ವಲ್ಲಪ್ಪ.
ಅಯ್ಯೋ, ಯಾಕೆ ಅಂತ ನೀನೇ ಬಂದು ಕೇಳ್ದ ಸಾಕಮ್ಮ. ಜಲ್ದ್ ಬರ್ಬೇಕಂತೆ. ಜಲ್ದ್ ಬರ್ಲಿಲ್ಲ ಅಂದ್ರೆ ಅಷ್ಟೇನೆ, ನಮ್ಮ ಅಜ್ಜಿನೇ ಇಲ್ಲಿಗೆ ಹುಡುಕೊಂಡ್ ಬರುತ್ತೆ ಅಷ್ಟೇನೆ. ಬಾ, ಜಲ್ದಿ ಹೋಗೋಣ. ಹೋಗ್ ಸಾಕಮ್ಮ, ಏನೋ ಒಳ್ಳೆ ಕೆಲ್ಸಕ್ಕೆ ಇರ್ಬೇಕು, ಏನೋ ಹೇಳಲಿಕ್ಕೆ ಕರ್ದಿದೆ ಅನ್ಸುತ್ತೆ. ಹೋಗು, ಮಾತಾಡ್ಸ್ಕೊಂಡ್ ಹೋಗು. ನೀನ್ ಹೋಗಿ ಮಾತಾಡ್ಸ್ಕೊಂಡ್ ಬರೋವಷ್ಟರಲ್ಲೇ ನಿಮ್ದು ಸೊಸೆ ಕುರಿ ಸಾಂಬಾರ್ಗೆ ಮಾಡಿರ್ತಾಳೆ, ಬಂದು ಊಟಗೆ ಮಾಡಿವಂತೆ. ಹೋಗು, ಅದೇನು ಕೇಳ್ಕೊಂಬ ಹೋಗು. ನಮ್ದಕ್ಕೆ ಕೂಡ ಮನೆಗೆ ಹೋಗ್ತೀವಿ.
ಸರಿ ಕಣೆ ಬಾನು, ಹೋಗಿ ಬರ್ತೀನಿ. ಅದು ಯಾಕೆ ಅಂತ ಕೇಳ್ಕೊಂಬರ್ತೀನಿ. ಅದು ನೀನು ಹೋಗು, ನಾನು ಬರ್ತೀನಿ. ಈ ದುಡ್ಡು, ಈ ಹಣ್ಣು ಎಲ್ಲ ನಾ ಒಳಕ್ಕೆ ಇಕ್ ಬರ್ತೀನಿ, ನೀನು ನಡಿ ಹಂಗೆ. ಆಮೇಲೆ ಏನಾದ್ರೂ ಈ ದುಡ್ಡು ಕೈಯಾಗ ಹಿಡ್ಕೊಂಡು ಹೋಗೋದು, ಕಿವುಡಜ್ಜಿ ಕಿತ್ಕೊಂಬೋದು ಯಾಕೆ ಬೇಕು? ಇಲ್ಲೇ ಮನೆಗೆ ಇಕ್ಬಿಟ್ಟು ಹೋಗ್ತೀನಿ. ಆಮೇಲೆ ಬಂದಮೇಲೆ ತಗೊಂಡ್ರಾಯ್ತು. ಹೋಗಿ ಕೇಳ್ಕೊಂಬತ್ತೀನಿ, ಅದ್ಯಾಕೆ ಕರ್ದ್ಲು ಕಿವುಡಜ್ಜಿ ಅಂತಾನ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.